ಯಾಕಂತಂದ್ರೆ ನಿನ್ನೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಾಗಿತ್ತು. ಇನ್ನು ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಏನದು ಟ್ವಿಸ್ಟ್ ಅಂತ ನೋಡ್ತಾ ಹೋಗೋಣ. ಸುಹಾಸ್ ಹತ್ಯೆಗೂ ಕರಾ ಕಳವಾರಿನ ಈ ಸುಫಾನ್ ಗ್ಯಾಂಗ್ ಏನಿದೆ ಅದಕ್ಕೆ ಲಿಂಕ್ ಇದೆ. ಸಫಾನ್ ಜೊತೆ ಕಿರಿಕ್ ಮಾಡ್ಕೊಂಡಿದ್ದ ಸುಹಾಸ್ ಶೆಟ್ಟಿ ಆಪ್ತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಮೂರರಂದು ಕಳವಾರು ಬಳಿ ಸಫ್ವಾನ್ ಮೇಲೆ ಹಲ್ಲೆ ನಡೆದಿತ್ತು. ಆ ಸಂದರ್ಭದಲ್ಲಿ ಸಫಾನ್ಗೆ ಚಾಕು ಎರೆದಿದ್ದ ಯಾರು? ಸುಹಾಸ್ ಶೆಟ್ಟಿಯ ಆಪ್ತ ಪ್ರಶಾಂತ್. ಮಾತುಕತೆಗೆ ಕರೆದು ಡ್ರ್ಯಾಗನ್ನಿಂದ ಇರಿಯುವಂತ ಕೆಲಸ ಆಗಿತ್ತು. ಪ್ರಶಾಂತ್ ಮತ್ತು ಗ್ಯಾಂಗ್ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗುವಂತ ಪರಿಸ್ಥಿತಿ ಇತ್ತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಅಟ್ಯಾಕ್ ನಡೆದಿರುತ್ತಲ್ಲ, ಅದರಲ್ಲಿ ಸುಹಾಸ್ ಶೆಟ್ಟಿಯ ಆಪ್ತ ಯಾರು? ಪ್ರಶಾಂತ್ ಅಂತ. ಸೊ ಅದೇ ಕಾರಣಕ್ಕಾಗಿ ಇಲ್ಲಿ ಅಟ್ಯಾಕ್ ನಡೆದಿದೆ, ಈ ರೀತಿಯಾಗಿ ಮರ್ಡರ್ ಮಾಡಲಾಗಿದೆ ಅನ್ನುವಂಥ ಆಯಾಮ. ಆ ಆಯಾಮದಲ್ಲೂ ಯಾಕಂತಂದ್ರೆ ಆರಂಭದಲ್ಲಿ ಈ ಫಾಜಿಲ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಆರೋಪಿ ಈತ ಸುಹಾಸ್ ಶೆಟ್ಟಿ, ಆ ಕಾರಣಕ್ಕಾಗಿ ನಡೆದಿದೆ ಅಂತೇಳಿ. ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಡಿಸ್ಚಾರ್ಜ್ ಬಳಿಕ ಪ್ರಶಾಂತ್ ಮೇಲೆ ಸಫ್ವಾನ್ ಏನಿದ್ದಾನೆ ಆತ ದಾಳಿಗೆ ಪ್ಲಾನ್ ಮಾಡಿದ್ದ. ವಿಚಾರ ತಿಳಿದು ಪ್ರಶಾಂತ್ ಬೆಂಬಲಕ್ಕೆ ಸುಹಾಸ್ ಶೆಟ್ಟಿ ನಿಂತಿದ್ದ. ಫ್ರೆಂಡ್ಸ್ ಅಲ್ವಾ, ಹಾಗಾಗಿ ಹೇಳಿ ಕೇಳಿ ಆಪ್ತ ಬೇರೆ. ಇದೇ ವಿಚಾರದಲ್ಲಿ ಸುಹಾಸ್ ಹಾಗೂ ಸಫ್ವಾನ್ ಮಧ್ಯೆ ಸಂಘರ್ಷ ಉಂಟಾಗಿತ್ತು. ಹೀಗಾಗಿ ಪ್ರಶಾಂತ್ ಬದಲು ಸುಹಾಸ್ ಶೆಟ್ಟಿ ಮೇಲೆ ಹಲ್ಲೆಗೆ ಪ್ಲಾನ್ ನಡೆದಿದೆ. ಕೆಲ ಕ್ರಿಮಿನಲ್ಗಳ ಜೊತೆ ಸೇರಿ ಸುಹಾಸ್ ಶೆಟ್ಟಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಸುಹಾಸ್ ಹತ್ಯೆಗೆ ಮುನ್ನ ಹಣಕಾಸು ವ್ಯವಹಾರ ನಡೆದಿರುವಂತ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಚಾಕು ಎರೆದಿದ್ದಂತ ಪ್ರಶಾಂತ್ ಬದಲು ಸುಹಾಸ್ ಮೇಲೆ ಯಾಕೆ ರಿವೆಂಜ್ ತೆಗೆದುಕೊಂಡ್ರು? ಸುಹಾಸ್ ಹತ್ಯೆಗೈದು ರಿವೆಂಜ್ ತೀರಿಸಿಕೊಳ್ತಾ ಹಾಗಾದ್ರೆ ಈ ಸಫ್ವಾನ್ ಗ್ಯಾಂಗ್ ಅನ್ನುವಂಥ ಪ್ರಶ್ನೆ. ನೋಡಿ ಯಾವ ರೀತಿಯಾಗಿ ಪ್ಲಾನ್ ಮಾಡಿರ್ತಾರೆ ಇಲ್ಲಿ. ಸುಹಾಸ್ ಶೆಟ್ಟಿಗೂ ಜೊತೆಗೆ ಆತನ ಆಪ್ತ ಏನಿದ್ದಾನೆ ಪ್ರಶಾಂತು, ಅಲ್ಲಿ ಒಂದಷ್ಟು ವ್ಯವಹಾರಗಳು ನಡೆದಿರುತ್ತೆ, ಕಿರಿಕ್ಗಳಾಗಿರುತ್ತೆ. ಆ ಕಿರಿಕ್ನ ಟೈಮಲ್ಲಿ ಪ್ರಶಾಂತ್ಗೆ ಸಪೋರ್ಟ್ ಮಾಡಿರ್ತಾನೆ ಸುಹಾಸ್ ಶೆಟ್ಟಿ. ಸೊ ಹಾಗಾಗಿ ಇದೇ ಕಾರಣಕ್ಕಾಗಿ ಅಟ್ಯಾಕ್ ನಡೆದಿದೆ ಅನ್ನುವಂಥ ವಿಚಾರ ಕೂಡ ಸದ್ಯ ಒಂದೊಂದಾಗಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಈ ಕೊಲೆ ಆದ ನಂತರದಲ್ಲಿ ಅದರ ಕೊಲೆಯ ಹಿನ್ನೆಲೆ, ಅದರ ಕಾರಣ ಏನು ಅಂತ ದೃಷ್ಟಿಕೋನ ಬದಲಾಗ್ತಾ ಹೋಗ್ತಾ ಇದೆ, ಒಂದೊಂದೇ ವಿಚಾರಗಳು ಬರ್ತಾ ಇದೆ. ಅಭಿ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಭಿ, ಆ, ಒಂದಷ್ಟು ವಿಚಾರಗಳು ಹೊರಗಡೆ ಬರ್ತಾ ಇದೆ ಅಂತಂದ್ರೆ ಈ ಸುಹಾಸ್ ಶೆಟ್ಟಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಏನೆಲ್ಲ ಅಪ್ಡೇಟ್ಗಳು ಸಿಗ್ತಾ ಇದೆ, ಏನ್ ಕಾರಣ, ಏನ್ ಕತೆ?
ಪ್ರಭು, ಏನು ಮಂಗಳೂರಲ್ಲಿ ಏನು ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರ ಹತ್ಯೆಗೆ ಪ್ರಕರಣ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಒಂದು ಕಡೆ ಪ್ರವೀಣ್ ನೆಟ್ಟಾರು ಹಿಂದೂ ಬಿಜೆಪಿ ಕಾರ್ಯಕರ್ತ, ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಹದಿನೆಂಟರಂದು ನಡೆದಿರ್ತಕ್ಕಂಥ ಏನು ಫಾಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಈ ಒಂದು ಹತ್ಯೆ ಮಾಡಲಾಗಿತ್ತು ಅಂತ ಪ್ರಾರಂಭದಲ್ಲಿ ಹೇಳಲಾಗ್ತಿತ್ತು. ಆದ್ರೆ ಈಗ ಸ್ವರೂಪವೇ ಬದಲಾಗ್ತಿದೆ. ಯಾಕಂತಂದ್ರೆ ಎಂಟು ಆರೋಪಿಗಳು ಇದೀಗ ಬಂಧಿತರಾಗಿದ್ದಾರೆ, ಆ ಪೊಲೀಸರ ವಶದಲ್ಲಿದ್ದಾರೆ. ಆದ್ರೆ ವಿಚಾರಣೆ ಇನ್ನೇನು ಪ್ರಕ್ರಿಯೆ ಶುರುವಾಗಿದೆ. ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಗಳು ಒಂದಷ್ಟು ಸ್ವರೂಪವನ್ನ ವಿಭಿನ್ನವಾಗಿ ಪ್ರಕರಣವನ್ನ ತೆಗೆದುಕೊಂಡು ಹೋಗ್ತಿದೆ. ಪ್ರಮುಖವಾಗಿ ಈ ಸಫ್ವಾನ್ ಎಂಬುವಂತವನು ಆ ಸುಹಾಸ್ ಶೆಟ್ಟಿಯ ಆಪ್ತ ಪ್ರಶಾಂತ್ ಅವರಿಗೆ ಪರಿಚಿತನಾಗಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಮೂರರಂದು ಏನು ಪ್ರಶಾಂತ್ ಎಂಬುವರು ಸಫ್ವಾನ್ಗೆ ಚಾಕುವಿನಿಂದ ಇರಿದಿದ್ದ. ಅಂದ್ರೆ ಯಾವ್ದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ಮನಸ್ತಾಪ ಆಗಿದೆ. ಆ ಒಂದು ಮನಸ್ತಾಪ ಅತಿರೇಕಕ್ಕೆ ಹೋಗಿ ಆ ಚಾಕು ಇರಿಯೋವರೆಗೂ ಹೋಗಿದೆ. ಅದೇ ಒಂದು ಹಳೆಯ ಜಿದ್ದನ್ನ ಇಟ್ಕೊಂಡಿರ್ತಕ್ಕಂಥ ಏನು ಸಫ್ವಾನ್ ಎಂಬುವನು ಪ್ರಶಾಂತ್ನ ಒಂದು ಹತ್ಯೆ ಮಾಡೋದಕ್ಕೆ ಒಂದಷ್ಟು ಸ್ಕೆಚ್ ಮಾಡ್ಕೊಳ್ತಿದ್ದ. ಆ ಪ್ರಶಾಂತ್ನ ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ದಿನದಂದು ಅವ್ರಿಗೆ ಇದಾಗಲೇ ಒಂದು ಒಂದು ರೀತಿಯಲ್ಲಿ ಸ್ಕೆಚ್ ಹಾಕಿದ್ದ. ಆದ್ರೆ ಈ ಒಂದು ಇದೀಗ ಹತ್ಯೆ ಆಗಿರ್ತಕ್ಕಂಥ ಏನು ಸುಶಾಂತ್ ಏನು ಇವರು ಶೆಟ್ಟಿ ಅವರು, ಸುಶಾಂತ್ ಸುಹಾಸ್ ಶೆಟ್ಟಿ ಅವರು ಪ್ರಶಾಂತ್ ಅವರ ಒಂದು ಬೆನ್ನೆಲಿಗೆ ನಿಂತಿದ್ರು, ಪ್ರಶಾಂತ್ ಅವರ ಬೆನ್ನಿಗೆ ನಿಂತಿದ್ರು, ಅವರ ಸಪೋರ್ಟ್ ಬಂದಿದ್ರು. ಇದು ಸಹಜವಾಗಿ ಸಫ್ವಾನ್ಗೆ ಕೆರಳಿಸಿತ್ತು. ಹೀಗಾಗಿ ಪ್ರಶಾಂತ್ ಬದಲಿಗೆ ಸುಹಾಸ್ ಶೆಟ್ಟಿಗೆ ಅವರು ಸ್ಕೆಚ್ ಮಾಡಿದ್ರು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಗೆ ಬರ್ತಿರುವಂತದ್ದು. ಯಾಕಂತಂದ್ರೆ ಅಲ್ಲಿ ಮಾರಕಾಸ್ತ್ರಗಳನ್ನ ನೋಡೋದಾದ್ರೆ ಹಲವು ವರ್ಷಗಳಿಂದ ಈ ಒಂದು ಸ್ಕೆಚ್ ನಡೀತಿತ್ತು ಎಂಬ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಹೀಗಾಗಿ ಪ್ರಶಾಂತ್ ಬದಲಿಗೆ ಸುಹಾಸ್ ಶೆಟ್ಟಿಗೆ ಪ್ಲಾನ್ ಹಾಕಿದ್ರ ಅಂತಕರು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಉದ್ಭವಿಸ್ತಿರೋದು. ಹೀಗಾಗಿ ಪೊಲೀಸರು ವಿವಿಧ ಆಯಾಮದಲ್ಲಿ ತನಿಖೆ ಮಾಡ್ತಿದ್ದಾರೆ, ವಿಚಾರಣೆ ಆರಂಭಿಸ್ತಿದ್ದಾರೆ. ಇನ್ನಷ್ಟು ಮಾಹಿತಿ ಇದೀಗ ಹೊರಬರಬೇಕಾಗಿದೆ. ಸದ್ಯಕ್ಕೆ ಏನು ಪ್ರಶಾಂತ್ ಇದೀಗ ಕೂಡ ಒಂದಷ್ಟು ಏನು ಪೊಲೀಸರಿಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದಿನ ಒಂದು ವಿಚಾರಣೆ ಪ್ರಕ್ರಿಯೆಯಲ್ಲಿ ಇನ್ನಷ್ಟು ಸ್ಫೋಟಕ ಮಾಹಿತಿ ಹೊರಬರುವಂತ ಸಾಧ್ಯತೆ ಇದೆ. ಪ್ರಭು.
Okay, thank you Abhishek.